ಸಾನ್ನಿಧ್ಯನ ಇತ್ತೆ ಡ್ಯಾನ್ಸ್ ರೀಲ್ಸ್ ಮಲ್ಪರೆಗಿಂದು ರೆಡಿ ಮಲ್ತೀನಿ.
Hi, welcome back to Manjula love from Tulunadu channel. ಯಾನ್ ಕಾಂಡೆಡ್ ದಿಂಚಿದ ವಿಡಿಯೋ ಸುರು ಮಲ್ತೊಂದುಲ್ಲೆ. ಪುಲ್ಯ ಕಾಂಡದ ಸೊಲ್ಮೆಲು ಪನೊಂದು ಈ ವಿಡಿಯೋ ಸುರು ಮಲ್ತೊಂದುಲ್ಲೆ. ಯಾನ್ ಇನಿ ಕಾಂಡೆಡ್ ದಿಂಚಿ ವಿಡಿಯೋ ಸುರು ಮಲ್ತೊಂದುಲ್ಲೆ. ಇನಿ ಕಾಂಡೆ ಇತ್ತೆ ತಿಂಡಿ ದಾದ ಅನ್ಪುಗ ಪಂದ್ ಎನ್ನುನಗ ಪುದೀನ ಇತ್ತುಂಡು ಕಾಡೆ ಬಯ್ಯಡ್ ಮೇರ್ ಕನದಿನ. ಅಂಚ ಕ್ವಿಕ್ ಆದ್ ಪುದೀನ ಪುದೀನ ರೈಸ್ ಮಲ್ಪುಗ ಪಂದ್. ಪುದೀನ ರೈಸ್ ಆರೋಗ್ಯಗ್ಲ ಎಡ್ಡೆ. ಅಂಚನೆ ನಮಕ್ ವಿಟಮಿನ್ ದ ಕೊರತೆ ಇತ್ತುಂಡ ಈ ಒಂಜಿ ಪುದೀನ ರೈಸ್ ಮಸ್ತ್ ಹೆಲ್ಪ್ ಆಪುಂಡು ನಮ್ಮ ಜೀವೊಗು. ಅಂಚನೆ ಇನ್ನಿತ ದಿನ ಶನಿವಾರ. ಅಂಚ ಶನಿವಾರ ಯಾನ್ ಮೂಲು ಸಾನ್ನಿಧ್ಯಗ್ ಹಾಫ್ ಡೇ. ಅಂಚ ಯಾನ್ ದುಮ್ನಾನಿ ಬಯ್ಯಡ್ ಎನ್ನೊಂದಿತ್ತೆ ದಾದನಗ ಸಾನ್ನಿಧ್ಯಗ್ ಚಪಾತಿ ಮಲ್ಪುಗ ಪಂದ್. ಬೊಕ ಎನ್ನೆ ಚಪಾತಿ ಹಿಡ್ದು ರೈಸ್ ಅಂತೆ ಎಡ್ಡೆ ಆಪುಂಡು. ಸ್ಕೂಲ್ ಇನಿ ಸ್ಪೋರ್ಟ್ಸ್ ಪೂರ ಉಂಡುಗೆ ಜೋಕುಲೆಗ್ ಶಾಲೆಡ್. ಅಂಚ ಸ್ಪೋರ್ಟ್ಸ್ ಪೂರ ಆನಗ ಒಂಜರೆ ಗಂಟೆ ಆಪುಂಡು ಇಲ್ಲ ಬರ್ನಗ. ಅಂಚ ಸ್ನ್ಯಾಕ್ಸ್ಗ್ ಪುದೀನ ರೈಸೇ ಉನಡ್ ಪಂದ್ ತಿಂಡಂತೆ ಬಡ ಆವಂದ್ ಪಂದ್. ಇಜ್ಜಿಂಡ ಅಲೆಗ್ ಮಧ್ಯಾಹ್ನ ಬೇಗ ಬಡ ಆಪುಂಡು. ಬಡವು ತೆಕ್ಕುಂಡಲ ಜೋಕುಲೆಗ್ ಬೊಕ್ಕ ಎಸಿಡಿಟಿ ಗ್ಯಾಸ್ ಅವು ಪೂರ ಆಪುಂಡು. ಅಂಚ ಪುದೀನ ರೈಸ್ ಮಲ್ತಿನಿ ಯಾನ್ ಅಲೆಗ್. ಅಂಚ ಪುದೀನ ರೈಸ್ ಬೇಗಲ ಆಪುಂಡು, ದಾಲ ಹೆಚ್ಚಿ ಬಂಗ ಇಜ್ಜಿ. ಎನ್ನೊಂಜಿ ಸೆಲ್ಫಿ ಸ್ಟ್ಯಾಂಡ್ ಒಂತೆ ಹಾಳಾದ್ ಯಾನ್ ಒಲ್ಪನ ಉಂತದಿತ್ತೆ ಮೊಬೈಲ್. ಕೆಲವೊಂಜಿ ವಿಡಿಯೋ ಎನ್ನ ಮಿಸ್ ಆತುಂಡು ನಿಗಲೆಗ್. ದಾಯೆ ಪನ್ನಗ ಎನ್ನ ಸೆಲ್ಫಿ ಸ್ಟಿಕ್ ದಾಂತೆ ಎಂಕ್ ಸೋಲೋ ಆದ್ ವಿಡಿಯೋ ಮಲ್ಪರೆ ಆವೊಂದಿಜ್ಜಿ, ಮಸ್ತ್ ಬಂಗ ಆವೊಂದುಂಡು. ಇತ್ತೆ ಎನ್ನ ಪುದೀನ ರೈಸ್ ರೆಡಿ ಆಂಡ್. ಸೊ ಸಾನ್ನಿಧ್ಯನ ಸ್ಕೂಲುಗು ಬುಡಿಯಾನ್.
ಹನುಮಾನ್ ದೇವಸ್ಥಾನ ಪೊರೆ ಪಿದಾರ್ದೆ ಅನ್ನ ದುವಿಲ ಅತ್ತೆ ದುವಿ. ಇನಿ ಶನಿವಾರ, ಅಂಚ ಇನಿ ಹನುಮಾನ್ ದೇವಸ್ಥಾನಗ್ ಪೋಯಿಂದ್. ಸೂತಕದ ಮುಗಿಂಡು, ಅಂಚ ಇನಿ ದೇವಸ್ಥಾನ ಪೋರೆಗ್ ತಿಕ್ಕುಂಡು. ಅಂಚ ಇತ್ತೆ ಎಂಕುಲು ಯಾನ್ಲ ದುವಿಲ ಪಿದಾರ್ದ. ದುವಿಲ ಪಲಾವ್ ಪೂರ ತಿಂಡೆ. ಇತ್ತೆ ಆಯನ್ ಅಡೆಗ್ ಪೋದು ಬೊಕ ಬಾಲ್ವಾಡಿ ಬುಡ್ರುಂಡು.
ಯಾನ್ ಬೋಳದ ಹನುಮಾನ್ ದೇವಸ್ಥಾನಗ್ ಯಾನ್ಲ ದುವಿಲ ಪೋಯ. ಅಂಚನೆ ಅಲ್ತರ್ದ್ ಬಾಲ್ವಾಡಿ ಕೊನ ಬುಡ್ಕ ಅನ್ನಗ ಅವ್ಲು ಪಂಡೆರ್ ಆಯನ ಪುದರ್ ರಿಜಿಸ್ಟ್ರೇಷನ್ ಆವೊಂದಿಜ್ಜಿ. ದಾಯೆ ಪನ್ನಗ ಆಯೆ ಪೇಂಟೆದ ಬಾಲ್ವಾಡಿ ಪೋವೊಂದಿತ್ತಿನಾಯಗ್ ಬೋಳದ ಐಕ್ ಪಾಡ್ನೈಕ್ ಅವ್ಲು ರಿಜಿಸ್ಟರ್ ಮಲ್ಪರೆ ಆಪುಜಿ, ಅಲ್ತ ಕ್ಯಾನ್ಸಲ್ ಆವಡ್ ಪಂಡೆರ್. ಅಂಚ ದುವಿನ್ಲ ಲೆತ್ತೊಂದು ಪೋವೊಂದುಲ್ಲೆ ಯಾನ್ ಬೆದ್ರಗ್. ಬೆದ್ರಗ್ ಪೋಪಿನ ಕಾರಣ ಒಂಜಿ ಎಲ್ಲೆ ಕೆಲ ಕೆಲಸ ಆವರೆತ್ತುಂಡು ಎನ್ನೊಂಜಿ. ಅಂಚ ಐಕೋಸ್ಕರ ಯಾನ್ ಬೆದ್ರ ಪೋಪಿನಿ. ಅಂಚ ಮಾತ ವಿಷಯಲ ಎಂಕ್ ಯೂಟ್ಯೂಬ್ ಶೇರ್ ಮಲ್ಪರೆ ಆಪುಜಿ, ಅಂಚನೆ ವೀಡಿಯೋಲ ಮಲ್ಪರೆ ಆಪುಜಿ. ಬಯ್ಯದ ವೀಡಿಯೋನು ಕಂಟಿನ್ಯೂ ಮಲ್ತೆ ಯಾನ್ ಬೊಕ.
ಸಾನ್ನಿಧ್ಯದಲ್ಲಿ ಇತ್ತೆ ರೀಲ್ಸ್ ಮಲ್ಪರಂಡಿತ್ತೆ. ಸಾನ್ನಿಧ್ಯನ್ ರೆಡಿ ಮಲ್ದಿನಿ ರೀಲ್ಸ್. ಅವು ರೀಲ್ಸ್ ಒವು ರೀಲ್ಸ್ ನಿಗಲೆಗ್ ಅವು ಪದ್ಯ ನಿಗಲೆ ರೀಲ್ಸ್ ಪಾಡಿ ಬೊಕ್ಕನೆ ಗೊತ್ತಾಪುಂಡು. ಒಂದು ಸೀರೆ ಒಂಜಿ ಎನ್ನ ಶಾಲ್ಡ್ ಸಿಂಪಲ್ ಆದ್ ತುಕ ಉಂತ್ಲೆ.
ಕಲರ್ ತಲೆ ಎಂಕಲ್ನ ಕಲರ್ ಕಲರ್ ಮೂಲ್ತಲೆ
ರೆಡ್ ವೈಟ್ ಲ ಪಿಂಕ್.
ಸ್ಟಿಕ್ಕರ್ ಇಜ್ಜಿ. ಸಾನ್ನಿಧ್ಯನ ಇತ್ತೆ ಡ್ಯಾನ್ಸ್ ರೀಲ್ಸ್ ಮಲ್ಪರೆಗಿಂದು ರೆಡಿ ಮಲ್ತೀನಿ. ಒಂಜಿ ರೀಲ್ಸ್ ಉಂಡು ತುಳುತ ಟ್ರೆಂಡಿಂಗ್ ರೀಲ್ಸ್. ಐತೆ ಈ ಮುಟ್ಟಲೆ ಬೊಕ್ಕ ಒಂದು ರಡ್ಡ್ ಕತ್ತಿ ಕೈಟ್ ಪತ್ತುನ ತೂನ ನಿಗಲೆ ಗೊತ್ತಾವು ಒವು ರೀಲ್ಸ್ ಟ್ರೆಂಡಿಂಗ್ ತುಳುತ ಅಂದ್. ಅಂಚ ಇತ್ತೆ ಪನ್ಪುಜಿ ನಿಗಲೆಗ್, ಅವು ರೀಲ್ಸ್ ಅಪ್ಲೋಡ್ ಮಲ್ತಿಬೊಕನೆ ಗೊತ್ತಾಪುಂಡು.
Tulu ಸಾಂಗ್ ಟ್ರೆಂಡಿಂಗ್ ಸಾಂಗ್ ಐತೊಂಜಿ ರೀಲ್ಸ್ ಮಲ್ಪಗಂದ್ ಸಾನ್ನಿಧ್ಯಗ್ ಕೆಲವೊಂಜಿ ಗೆಟಪ್ ಪೂರ ಪಾಡ್ನಿ.
ಹಾಂ, ಮಲ್ಪು ಆ್ಯಕ್ಷನ್ ಆ್ಯಕ್ಷನ್ ಮಲ್ಪಿಯಾ.
ದುವಿಲ ಜೆತ್ತಿತ್ತೆ ಅಂಚ ಲಾಯ್ಕ್ ಆಂಡ್. ಎಂಕ್ ನೆತ್ತ ಸಾಂಗ್ ಎಂಕ್ ನಿಜವಾದಲ ಎಂಕ್ ಕರೆಕ್ಟ್ ಬಾಯ್ಪಾಠ ಬರ್ಪುಜಿ, ಒಟ್ರಾಸಿ ಪಂತೆ ದಾಲ ಪನೊಡ್ಚಿ ನಿಕುಲು.
ಹಾಂ, ಸ್ಟಾರ್ಟ್. ಕೆಸರ ಕಂಬಿನಿಟ್ಟು ಪುನಿತ ಬರಿಟ್ ಏರಿ ಏರಿಯೇ, ಮುಟ್ಟಲೆ ಒಂದು ಬರ್ಪಿನ ಪೊಣ್ಣು ತೂಲಿಯೇ, ಏರು ಏರಿಯೇ ಏರು ಏರಿಯೇ, ಮುಟ್ಟಲೆ ಒಂದು ಬರ್ಪಿನ ಪೊಣ್ಣು ತೂಲಿಯೇ, ಏರಿ ಏರಿಯೇ ಏರಿ ಏರಿಯೇ, ಪೊಣ್ಣು ತೂಲಿಯೇ, ಏರಿ ಏರಿಯೇ ಏರಿ ಏರಿಯೇ, ಮುಟ್ಟಲೆ ಒಂದು ಬರ್ಪಿನ ಪೊಣ್ಣು ತೂಲಿಯೇ. ಎಂಕಲ್ನ ಶೂಟಿಂಗ್ ಪೂರ ಮುಗಿಂಡು ರೀಲ್ಸ್ದ. ಇತ್ತೆ ತೂಲೆ ಎಂಕಲ್ನ ಅವಸ್ಥೆ ತೂಲೆ, ಎಂಕಲ್ನ ಮೂರ ಮುಗಿಂಡತಿ. ಎಂಕಲ್ ನಾಯಿಲೆ ಮತ್ತೆ ಸಂಶಯ ಒಂದೊಂದು ಇಂದು ಎಂಚಿನ ಮಾರೆ ಏರುಂಡು ಪೋಲೆ.
I don't think so. No, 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 no. I don't think so. No, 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 no. It's
ಹಬ್ಬ ಪಿಲಿ ಜೈದುನೆ ಎಂಕಲ್ನ ಅಂಚ ಪಿಲಿ ಜಪ್ಪರೆ ಬೋದು ಆಯ್ಕಂಡ್. ಒಬ್ಬ ಸ್ಟಿಕ್ಕರ್ ಎನ್ನ ಒಡೆ ಪೋಣಂದಿಜ್ಜಿ. ಇತ್ತೆ ಸ್ಟಿಕ್ಕರ್ ಗಮ್ಮ ಇಪ್ಪುಜಿ ಅಂಚಾದ್ ದಿನಕ್ಕೊಂಜಿ ಏತ್ ಸಲ ಮೋಂದೆಕ್ ಏತ್ ಸಲ ಸ್ಟಿಕ್ಕರ್ ಪೋಪುಂಡು ಗೊತ್ತಾಪುಜಿ. ಸಾನ್ನಿಧ್ಯದಲ್ಲಿ ಸಾನ್ನಿಧ್ಯ ಇತ್ತೆ ಡ್ಯಾನ್ಸ್ ಉಂಡುಗೆ ಸ್ಕೂಲುಡು. ಅಂಚ ಸ್ಕೂಲ್ dance
dance ಅತ್ತು, dance practice.
ಹ್ಮ್ dance practice ಆವಿ ಆ್ಯನ್ಯುವಲ್ ಡೇ.
ಆನಲ್ಲಿ.
ಕೂಲಿ ಹೋತಿಂದಿಲ್ಲ ಸಾನ್ನಿಧ್ಯ ನಾವಲ್ಪ. ಕಾಡೆ ಮೇರು ರಡ್ಡನೆ ಕೂಲಿಗೆ ಎತ್ತಿನ ರಡ್ಡನೆ ಕೂಲಿಗೆ ಸಾಧನೆ ಮಲ್ತೀನಿ. ಒಂಜಿ ಕೂಲಿಗೆ ಇದ್ದೀರು, ಒಂದು ಕುಡೊಂಜಿ ಕೂಲಿ ತಾಲುನ ಪನೊಂಜೋಲು. ಅಂಚ ಕಾಡೆ ಬಂದುಲಲ್ಲ ಕೂಲಿ ತಾಲುನ ಇಟ್ಟುಂಡು ಗೆಪ್ಪುಲೆಂದು.
ಐತ ಪಿರೋಡು ಉಂದು ಪುಲಿ.
ಐತ ಪಿರೋಡು ಕುಡೊಂಜಿ ಕೂಲಿ ಬತ್ತಾತುಂಡು. ಇತ್ತೆ ಅವು ಕೂಲಿ ಅಂದ್ ಗೊತ್ತುಜ್ಜಿತ್ತೆ ಎಂಚಿನ ಅರ್ಪುನಿಂದು. ಅರ್ಧ ಪಾಡ್ದಿನ ಕುಂಟು ಇತ್ತೆ ಗೆಪ್ಪರುಂಡು. ಆತ ಕುಂಟುಲ ಲಾಯ್ಕ್ ನುಂಗುದುಂಡು, ನುಂಗು ನುಂಗುದು ಪಿರ ಪಿರ ನುಂಗುಂಡು.
ಇದು ಮಲ್ಲ ಉಪಕಾರ ಮಲ್ದೆ ಸೆಲ್ಫಿ ಸ್ಟಿಕ್ಕನ್ನು ಪೊಲ್ತು ಪಾಡ್ದು ಮಸ್ತ್ ಮಲ್ಲ ಮಸ್ತ್ ರಗಳೆ ಆಂಡ್. ಸೆಲ್ಫಿ ಸ್ಟಿಕ್ ಒಂಜಿ ಸ್ಟ್ಯಾಂಡ್ ಅಲ್ಪ ಅಲ್ಪ ಉಂತದಿಂಡ ಎನ್ನೊಂಜಿ ವೀಡಿಯೋ ಅಲ್ಪನೆ ರೆಕಾರ್ಡ್ ಆವೊಂದುಪ್ಪುಂಡು. ಇಜ್ಜಿಂಡ ಕೈಟ್ ಪತೊಂದು ಎನ್ನ ವೀಡಿಯೋ ಮಲ್ಪರೆ ಮಸ್ತ್ ಪಂಡ ಮಸ್ತ್ ರಗಳೆ ಆವೊಂದುಂಡು. ಇತ್ತೆ ಸೆಲ್ಫಿ ಸ್ಟಿಕ್ ಆರ್ಡರ್ ಮಲ್ತುಂಡಲ ಇತ್ತೆ ಮೆರ್ನ ಬಾಯಿಡ್ ಸಮ ಕೇನುವೆ ಯಾನ್ ಮಾತ್ರ. ದಾಯೆ ಪನ್ನಗ ರಡ್ಡನೇ ಸೆಲ್ಫಿ ಸ್ಟಿಕ್ ಉಂದು. ಸುರುತ ಸೆಲ್ಫಿ ಸ್ಟಿಕ್ಲ ಆಯ್ನೆ ತುಂಡು ಮಲ್ತಿನಿ, ಬೊಕೊಂಜಿ ಸೆಲ್ಫಿ ಸ್ಟಿಕ್ಲ ಆಯ್ನೆ ತುಂಡು ಮಲ್ತಿನಿ. ಬಾಲೆದ ಎದುರುಡು ದೀವರೆ ಬಲ್ಲಿಂದ್ ಪನುವೆರ್ ನಿಕುಲು. ಆಂಡ ನಮ ಕೆಲವೊಂಜಿ ಟೈಮುಡು ನಮಕ್ ಒಂಜಿ ಅರ್ಜೆಂಟ್ ಬೇಲೆ ಉಪ್ಪುನಗ ಒಂಜಿ ಎದುರುಡು ದೀದ್ ಉಡ್ಪ ಒಂಜಿ ಸಡನ್ಲಿ. ಏಪಲ ಅಂಚ ಮಲ್ಪುಜೆ ಮರಣಿ ಏನ ಗೊಬ್ಬು ಗೊಬ್ಬುದು ಅನ್ನೆ ಮಲ್ದೆನ್ ಗೊತ್ತುಜ್ಜಿ. ಆಯೆ ಎಂಕ್ ಹೆಲ್ಪ್ ಮಲ್ತತ್ತಿ ನಿಕ್ಲೆಗ್ ಗೊತ್ತಿಪ್ಪು. ವೀಡಿಯೋ ಮಾತ ರೆಕಾರ್ಡ್ ಮಲ್ತತ್ತಿ ಹೆಲ್ಪ್ ಮಲ್ತತ್ತಿ ಬಾಲೆ. ಸೆಲ್ಫಿ ಸ್ಟಿಕ್ ಸ್ಟ್ಯಾಂಡ್ ಟ್ರೈಪಾಡ್ ಮಸ್ತ್ ಐಕ್ಯ ಕಾಸು ಎಂಕ್ ತೊರ್ತು ದಾದ ಅನ್ಪುನು ನಮ ಇನ್ವೆಸ್ಟೇ ಮಲ್ಪಂದೆ ಪೋಡಾಪುಂಡಂದ್. ಇತ್ತೆ ಎಂಕ್ ಸೆಲ್ಫಿ ಸ್ಟಿಕ್ ಅನ ಪತ್ತೆಗ್ ಇತ್ತೆ ಬೋಡೆ ಆತುಂಡು. ಇಜ್ಜಿಂಡ ಎಂಕ್ ಇತ್ತೆ vlog ಮಲ್ಪುಜಿ ಯಾನ್ ಅಂಚನೆ ಆವೊಂದುಂಡು ಎಂಕ್ ಮಸ್ತ್ ಕಿರಿಕಿರಿ ಆವೊಂದುಂಡು. ಎನ್ನ ಆತ ಲಾಯ್ಕದ ರಿಂಗ್ ಲೈಟ್ ಇತ್ತುಂಡು ಅವು ತನ್ನದೇ ಕಟ್ಟಾಯಿನಿ. ಜನಕ್ಲೆ ನಮ್ಮ ಮಿತ್ತುಡುಪ್ಪುನ ನಂಜಿ ಮಚ್ಚರಗೆ ನಮಕ್ ಇಂಚ ಪೂರ ಆಪುಂಡ ಅತ್ತ್ ಏನಂದ್ ಗೊತ್ತುಜ್ಜಿ. ಯಾನ್ ಮಾತೆರೆಲ ಅನ್ಪಿನತ್ ಕೆಲವೊಂಜಿ ಜನಕುಲು ಅಂಚ ಉಲ್ಲೆರ್ ನಮಕ್ ಗೊತ್ತುಂಡು ಏರೆಂಚ ಉಲ್ಲೆರ್ ಪಂದ್. ಅಂಚ ಸಾದಿಜ್ಜಿ ಎಡ್ಡೆಡ್ ನಡಪುನಗಲೆಗ್ ಸಾದಿಜ್ಜಿ ಪನ್ಲೆಕ್ಕ. ಜೀವನಡ್ ಕಷ್ಟ ಪನ್ಪಿನ ಬರ್ಪಿನ ಸಹಜ. ಆಂಡಲ ನಮ್ಮ ಕಷ್ಟನು ನಮ್ಮ ಒಂಜಿ ನರಮಾನ್ಯಡ ಪನೊಂಡ ಆ ಕಷ್ಟನು ಆಯೆ ಕೇಂದ್ ಐಕ್ ತೆಲ್ಪುವೆನತ್ತಂದೆ ಐಕ್ ಪರಿಹಾರ ಕೊರ್ಪುಜಿ. ನಮ್ಮ ಕಷ್ಟಗ್ ನಮಕ್ ಪರಿಹಾರ ನಮ್ಮ ಒಂಜಿ ನೆಮ್ಮದಿ ನಮಕ್ ಮನಃಶಾಂತಿ ತಿಕ್ಕೊಡು ಪಂದಾಂಡ ದೇವೆರೆಗ್ ದೀಪ ಪೊತ್ತದು ಪೂಜೆ ಮಲ್ತುದು ಅರಡನೆ ನಟ್ಟೊಡು ಪನ್ಪಿನ ಒಂಜಿ ಅಂಚ ಎಂಕ್ ಮಸ್ತ್ ದಿನೊಡು ಬೊಕ್ಕ ಎಂಕ್ ದೀಪ ಪಾಡ್ರೆ ತಿಕ್ಕುಂಡು. ಅಂಚ ಉಂದು ಎಂಕ್ ಮನಸ್ಸು ಸಮಾಧಾನ ಆಪಿನಿ. ಇಜ್ಜಿಂಡ ಎನ್ನ ಮನಸ್ಸು ಸರಿ ಇಪ್ಪುಜಿ ಎಂಕ್ ಸ್ಥಿರಟ್ ಉಪ್ಪುಜಿ ಎಂಕ್ ದೀಪ ಪಾಡ್ಜಿಡ. ಉಂದು ಮನದಾನಿದ ಎನ್ನ ವೀಡಿಯೋ ಕಂಟಿನ್ಯೂ ಮಲ್ತಿನಿ. ಮನದಾನಿ ಎಂಕುಲು ಇಲ್ಲ ಪೋರೆಗಿತ್ತುಂಡು ಬೇಲೆ ಇತ್ತುಂಡು. ಅಂಚ ಇಲ್ಲ ಪೋದು ಬರ್ರೆ ಬರ್ಪಿನ ಪೊರ್ತುಡು ಒಂತೆ ಯಾನ್ ವೀಡಿಯೋ ಶೂಟ್ ಮಲ್ತಿನಿ. ಬಯ್ಯ ಒಂಜಿ ಆಜಿ ಗಂಟೆ ಒಂತೆ ಈವ್ನಿಂಗ್ ಟೈಮ್ ಎಡ್ಡೆ ನೇಚರ್ ಎಡ್ಡೆ ಹವಾಮಾನ ಪೊರ್ತುಡು ನಮ ಇಲ್ಲ ಪೋಯೆರೆ ಪಿದಾಡ್ದ. ಅಂಚ ಯಾನ್ ಕೆಲವೊಂಜಿ ವೀಡಿಯೋ ಒಂಜಿ ಪ್ರಕೃತಿದ ವೀಡಿಯೋನು ಪ್ರಕೃತಿದ ಪೊರ್ಲುನು ನಿಗಲ್ನೊಟ್ಟುಗು ಶೇರ್ ಮಲ್ಪುಗ ಪಂದ್ ವೀಡಿಯೋ ಮಲ್ತೆ.
ಎಂಕುಲು ಬಯ್ಯಡ್ ಇಲ್ಲ ಪೋರೆಗಾತ್ರ ಎಂಕುಲು ಹೆಚ್ಚಿ ಪೊರ್ತು ಇಲ್ಲ ಪೋದು ಕುಲ್ಲರೆಲ ಆತುಜಿ. ಅಂಚ ಎಂಕುಲು ಆಜಿ ಗಂಟೆರ್ದ್ ಒರ್ಂಬ ಗಂಟೆ ಪಂಡ ಮೂಜಿ ಗಂಟೆದ ಉಲಯಿ ಎಂಕುಲು ಇಲ್ಲ ಪೋದು ಪಿರ ಬತ್ತ. ಅಂಚ ಯಾನ್ ಇಲ್ಲ ಪೋ ಇಲ್ಲದ ವೀಡಿಯೋದಲ್ಲ ಶೇರ್ ಮಲ್ದುಜಿ ನಿಕಲ್ನೊಟ್ಟುಗು. ಅಂಚನೆ ಯಾನ್ ಈ ವಿಡಿಯೋನ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ತೂದು support ಮಲ್ತಿನ ಮಾತೆರೆಗ್ಲ ಸೊಲ್ಮೆಲೆನ್ ಕೇನೊಂದು, ಅಂಚನೆ ಈ ವಿಡಿಯೋನು ತೂದು support ಮಲ್ತಿನಗುಲು ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ ಪನೊಂದು ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ take care, bye bye, thank you for watching.